ಎಸದಿ ಟೀ ಕಾಫಿ ಬೋಂಡ ಏನೋ ತಿನ್ನವ? ಅಯ್ಯೋ ಬ್ಯಾಡಿ, ಕುಡಿ ಟೀಯೇ ಚಾ ಮಾಡ್ತೀವಿ ಕತೆ. ಬೇಡ ಕನತ್ಕಿಲ್ಲ ಎಲ್ಲ ಏನ್ ಚಂದ. ಅಯ್ಯೋ ಕುಡಿಯವ ಯಾರಿದ್ದಾರು. ಬೇಡ ಕನ್ ಸುಮ್ಕಿರಿ. ಅಲ್ಲ ಕನತ್ಕೆ ಅವನ ಬುದ್ಧಿ ನಿಮ್ಗೆ ಗೊತ್ತಿಲ್ವಾ? ಅದಕ್ಕೆ ಬೊಯ್ಯಕ್ ಹೋಗಿದ್ರಿ? ಯಾವಾಗ ಯಾವಾಗ ಬೊಯ್ಯಕ್ ಹೋಗಿದ್ದೆ? ಅದೇನೋ ನಿಮ್ಮ ಅವ್ವನ ಸುದ್ದಿ ಮಾತಾಡ್ತು ಅಂದ್ಬಿಟ್ಟು ಬೊಯ್ಯಕ್ ಹೋಗಿದ್ರಂತೆ. ಅಲಕನ್ ಮಗ, ನಮ್ಮವ್ವ ಏನೋ ನನ್ನ ಮಗಳಿದ್ದಾಳೇನೋ ಅಂತ ಹೋಟ್ಲ್ ಅಂಗಡಿ ತಗ ಬತ್ತು. ಹೋಟ್ಲ್ ಅಂಗಡಿ ತಗ ಬಂದಿರೋದೇ ದೊಡ್ಡ ತಪ್ಪು ಅನ್ನಂಗೆ ಎಲ್ಲರೂ ಕೊಟ್ಟು ಒಪ್ಪಿಸ್ಕೊಂಡು ಮಾತಾಡೋದು ನಂಗೆ ಕೋಪ ತಕ್ಕಿಲ್ವಾ? ಕೋಪ ತಕ್ಕಿಲ್ವಾ ಹೇಳು? ಯಾಕೆ ಮಾತಾಡಬೇಕು? ಏನೋ ಬತ್ತು ನನ್ನ ಮಗಳಿದ್ದಾಳೇನೋ ಅಂತ ಇವ್ರು ಹಿಂಸೆ ಮಾಡ್ಕೊಂಡ್ಬಿಟ್ಟಾರೆ. ಟೀಯ ಕುಡ್ದದೆ ಕುಡ್ದಾನೆ ಏನಂತೆ. ಏನು ಯಾರು ಹೋಟ್ಲಿಗೂ ಕುಡಿಯೋಕೆ ಇಲ್ವಾ? ನಾವು ಕುಡಿಯೋಕಿಲ್ಲ, ಹಂಗೆ ಮಾಡೋಕಿಲ್ಲ, ಹಿಂಗೆ ಮಾಡೋಕಿಲ್ಲ ಅಂದ್ಬಿಟ್ಟು ನಮ್ಮ ಅವ್ವನ ಸುದ್ದಿ ಮಾತಾಡೋಂಥದ್ದು ಏನಿದೆ ಹೇಳು? ಆ ಏನೇನೋ ಮಾತಾಡ್ತಾ ಕುಂತಿದ್ರು ನನ್ನ ಕಿವಿಗೆ ಬೀಳ್ತು, ನನಗೆ ಬೇಜಾರಾಕಿಲ್ವಾ? ಈಗ ಒಂದು ಮಾತು ಹೇಳ್ತೀನಿ, ಅತ್ತೆ ಬಗ್ಗೆನೇ ನಿಮ್ಮ ಅವನ ಬಗ್ಗೆ ನೀನು ನಿನ್ನ ಮುಂದ್ಗಡ್ಲೆ ಯಾರು ಬೊಯ್ತಾ ಇದ್ರೆ ನಿನ್ಗೆ ಹೆಂಗೆ ಅನ್ಸೋದು? ಓ ಚೆನ್ನಾಗಿ ಬೊಯ್ಲಿ ಅಂದ್ಬಿಟ್ಟು ಸುಮ್ಮನದೇ ನೀನು, ಸುಮ್ಮನದೇ ಹೇಳು. ಅಲ್ಲಕನ್ನೋದಕ್ಕೆ ಇದೇ ನಿಂಗೆ ನೀವು ಜಗಳಕ್ಕೆ ಬಿದ್ದಿರಿ ಅನ್ಕುಟೆ ನಾನೇನು ಮಾಡಿದೆ ನಿಮಗೆ? ಒಳ್ಳೆ ಸರಿ ಬಿಡಿ, ನಾನೇನು ಕೇಳಿದ್ದು, ನಾನೇನು ನಿಮ್ಮ ಕೂಡ ಜಗಳಕ್ಕೆ ಬರ್ನಿಲ್ಲ, ಕೇಳಿದ ಅಷ್ಟೇ. ಈಗ ಯಾರು ನಿನ್ ಕೂಡ ಜಗಳಕ್ಕೆ ಬೀಳ್ತಿದಾರು? ಇರೋದನ್ನೇ ಒಪ್ಪಿಸ್ತಾ ಇರೋದು. ನಮ್ಮ ಅವ್ವನ ಸುದ್ದಿ ಮಾತಾಡ್ಬೇಕು ಅಂತ ಏನು? ಹಾಂ, ಇನ್ನೆಲ್ಗೆ ಹೋದರು? ನನ್ನ ತಮ್ಮದಿರು ಮಾಡಾರ ಇಲ್ಲ ನನ್ನ ನಾದ್ನೀರು ಮಾಡ್ತಾ ಇದ್ದಾರೋ? ಯಾರು ಮಾಡ್ತಾ ಇದ್ದಾರು? ನಾವಾರ ಇಲ್ಲಿಗೆ ಅಂಟ್ಲುವೆ ಎದ್ರಕೊಂಬಾಟ ಮಾಡ್ತೇವಿ. ಇನ್ನೊಬ್ಳಾಗಿದ್ರೆ ನಿಮ್ಮ ಅವ್ವನ್ ತಾವು ಒಂದು ದಿವಸ ಬಾಟ ಮಾಡೋಕ್ಕಾಯ್ತಿತ್ತಿಲ್ಲ ಗೊತ್ತಾ? ಕುಂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು ಅಂತ ಎಲ್ಲಕ್ಕೂ ತಪ್ಪು ಹುಡ್ಕೋರು. ಅವ್ರ ತ ಬಾಟ ಮಾಡೋಕ್ಕಾಗದ ಹೇಳ್ತೀಯಲ್ಲ ನೀನು? ಅದದವ ಅಲಕನತ್ಕೆ ಇದೊಳೆ ಸರಿ ಬಿಡು. ನಿಮ್ಮ ತಮ್ಮದಿರ ಮಾಡಬೇಡಿ ಅಂತ ನಮ್ಮ ಅವ್ವ ಹೇಳ್ಕೊಟ್ಟಿದ್ದದ. ಅದಕ್ಕೆ ನಮ್ಮ ಅವ್ವನ ಕೂಡ ಜಗಳಕ್ಕೆ ಬಿದ್ರೆ ಏನು ಪ್ರಯೋಜನ? ಅವ್ವ ಹೇಳ್ಕೊಟ್ಟದೆ ಅಂದ್ಬಿಟ್ಟು ಜಗಳಕ್ಕೆ ಬೀಳ್ನಿಲ್ಲ ಸರಿಯಾ? ಕೇಳು ಹೇಳ್ಕೊಟ್ಟನು. ನನ್ನ ಪಡಗ್ ನಾನು ಈರುಳ್ಳಿ ಬೆಳ್ಳುಳ್ಳಿ ಏನೋ ಖಾಲಿ ಆಗಿತ್ತು ಅಂದ್ಬಿಟ್ಟು ತರಕ್ಕೆ ಅಂತ ಹೋದೆ. ಕೂತ್ಕೊಂಡು ಜಗಳ ಮೇಲೆ ಹಂಗೆ ಹಿಂಗೆ ಅವ್ರ ಮುಂಡೆ ಅಂತಳು ಇಂತಳು ಅಂತ ಮಾತಾಡಿದಾಗ ನಮ್ಗೆ ಹೆಂಗೆ ಅನ್ಸೋದು? ಮನ್ಸು ಚುರ್ಕನ್ಸಕ್ಕಿಲ್ವಾ? ನಮ್ಮವ್ವ ಬಯಸ್ಕೊಳಕ್ಕೆ ಹಣೆ ಬಂದಿದ್ದದ ಇಲ್ಲ, 6 ತಿಂಗಳು 3 ತಿಂಗಳು ಇರಕ್ಕೆ ಬಂದಿದ್ದದ ನಮ್ಮವ್ವ. ಇಲ್ಲಿ ಬಂದಿರೋದು ಮಗಳು ನೋಡಕ್ಕೆ ಅಂದ್ಬಿಟ್ಟು ಒಂದ್ ದಿವಸ 2 ದಿವಸ ಇದ್ಬಿಟ್ಟು ಹೋಯ್ತದೆ. ಏನು ಇಲ್ಲೇ ಗೂಟ ಹೊಡ್ಕೊಂಡಿರ್ತಿಲ್ಲ ನಮ್ಮವ್ವ ಹೇಳು? ಇರ್ಲಿ ಹೇಳು, ಬೇಡ ಅಂತ ಯಾರು ಹೇಳಿದಾರು? ಇರ್ಸ್ಕೊಳ್ಳಿ ನಿಮ್ಮ ಅವ್ವನ ಇಲ್ಲೇ ಪರ್ಮನೆಂಟಾಗಿ ಇರ್ಸ್ಕೊಳ್ಳಿ. 6 ತಿಂಗಳು ವರ್ಷ ಯಾಕೆ ಪರ್ಮನೆಂಟಾಗಿ ಸಾಯ ಗಂಟ್ಲು ಇಲ್ಲೇ ಇರ್ಸ್ಕೊಳ್ರದಕ್ಕೆ ಯಾರು ಬೇಡ ಅಂದಿದ್ದದ? ನಮ್ಮವ್ವ ಬೇಡ ಅಂದಿದ್ದದ? ಉಂಕನ್ ಬಿಡವ, ನಿಮ್ಮ ಅವ್ವಂತ ಹೊಸಿ ಎಲ್ಲ ಚಂದ ಕರ್ಕೊಬಂದು ಇರ್ಸ್ಕೊಬಿಟ್ರೆ. ಉಂಕದ್ ಬಿಡವ, ಒಂದೊಂದ್ ದಿವ್ಸ ಬಂದ್ರೆ ಹಿಂಗೆ ಆಡ್ತಾರೆ. ಇನ್ನು ಸತಂಬತ್ ಕಾಲ ಇಲ್ಲೇ ಇದ್ಬಿಟ್ರೆ ಮುಗೀತು. ಅದೇ ಇವ್ರು ಮಾತು ಕೇಳಕ್ಕಾಗ್ದಾನೆ ಎರಡು ಮಾಡ್ಕೊಂಡು ಸಾಯ್ಬೇಕಾಯ್ತದೆ. ತಾನೆ ನಿಮ್ಗೆ ಅವಕ್ಕೆ ಎಲ್ಲವ ತಲೆಗೆಡ್ಸ್ಕೊಂಡ್ ಕೂತ್ಕೊಂಡ್ರೆ ಅದಕ್ಕೆ ಜಗಳಕ್ಕೆ ಬಿದ್ಬಿಟ್ಟಿರ. ಗೊತ್ತು ತಾನೆ ಅವನ್ ಮಾತು ಒಂಚೂರು ಚುರುಕು ಅಂತ ಸುಮ್ಮನೆ ಇರ್ಬೇಕು. ಹಂಗ ಅನ್ಕೊಂಡು ಜಗಳಕ್ಕೆ ಬಿದ್ಬಿಟ್ಟಿರ. ಆಗ್ಲಿಂದೆಲ್ಲ ನೀವು ಹಂಗಿತ್ತಿಲ್ಲ, ಈಗ ಯಾಕೋ ಭಾಳ ಬದಲಾವಣೆ ಆಗೋಗಿದ್ದೀರಿ ಕದ್ ಬಿಡೋದಕ್ಕೆ. ಹಾಗೆಲ್ಲ ಅಡ್ಜಸ್ಟ್ ಮಾಡ್ಕೊ ಹೋಯ್ತಿತ್ತಿಲ್ವಾ?
ಹಣೆ ಬರ್ ಬಂದಿದ್ದದ ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಸಾಯ ಗಂಟ್ಲು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನನಗೆ ಸೊಸೆಯರು ಮೊಮ್ಮಕ್ಳು ಬಂದವ್ರೆ, ನಾನು ಇನ್ನು ಯಾತೆಗೆ ಎದ್ರಕೊಂಡು ಕೂತ್ಕೊಳ್ಳೋಣ? ಬೇಡ ಬಿಡ್ರದ್ಕೆ, ಬೇಡ ಬುಡಿ, ಅಡ್ಜಸ್ಟ್ ಮಾಡ್ಕೊಳ್ಳೋದು ಬೇಡ ಬುಡಿ. ಹೆಂಗೋ ಅವಳೆ ಬೇಯಿಸ್ಕೊಂಡು ತಿನ್ಕೊಂಡಿರ್ತಾಳೆ ಬಿಡಿ, ಯಾರಿಗೂ ಹೊರೆಯಾಗಿರೋದು ಬೇಡ. ನೋಡಿ ಸದಿ, ನಾವು ಮಾಡೋ ಕರ್ತವ್ಯ ನಾವು ಮಾಡ್ತೀವಿ, ಅವಳ ಕೈಲೂ ಏನು ಹೇಳ್ಸ್ಕೋಬೇಕಾಗಿಲ್ಲ. ಇನ್ನೊಬ್ಳು ಬಂದು ನಮ್ಗೆ ಬುದ್ಧಿ ಹೇಳ್ಬೇಕು ಆಗಿಲ್ಲ. ನಾವು ಮಾಡೋದು ಮಾಡ್ತೀವಿ, ಮಾಡಿಸ್ಕೊಳ್ಳೋದು ಬಿಡೋದು ಅವರಲ್ಲಿರೋದು. ನಮ್ಮ ಮನ್ಸಲ್ಲಿ ಅದೇ ಮಾಡಬೇಕು ಬಿಡಬೇಕು ಅಂತ. ಇವತ್ತು ಅವ್ರಿಗೆ ಮಾಡಿದ್ರೆ ನಾಳೆಗೆ ನಮ್ಮ ಮಕ್ಕಳು ನಮಗೆ ಮಾಡ್ತವೆ ಅನ್ನೋದು ನಮಗೂ ಪರಿಜ್ಞಾನ ಇರೋದಕ್ಕೆ ನಾನುವೇ ಬೈದ್ರು ಬೈಸ್ಕೊಂಡು ಆಡ್ರು ಆಡ್ಸ್ಕೊಂಡು ಇಲ್ಲಿ ಗಂಟ್ಲು ಬಂದೀನಿ. ಇನ್ನೂ ಬೈಸ್ಕೊಂಡು ಕೂತ್ಕೊಳ್ಳೋಕೆ ನನ್ಗೆ ಅಡೆ ಬರ್ ಬಂದಿಲ್ಲ, ಸರಿಯಾ? ಏನು ನಿಮ್ಮವ್ವ 30 ಲಕ್ಷ ದುಡ್ಡು ಮಡಿಕೊಬಿಟ್ಟಿನಿ, ದುಡ್ಡು ಮಡಿಕೊಬಿಟ್ಟಿನಿ, ದುಡ್ಡು ಮಡಿಕೊಬಿಟ್ಟಿನಿ ಅಂದ್ಬಿಟ್ರೆ ಇಲ್ಲಿ ನಮ್ಗೇನು ಕೊಟ್ಟಿಲ್ಲ. ಅಲ್ಲಕನದ್ಕೆ ಇದೇನು ನಿಯತ್ತಿಲ್ದಂಗೆ ಮಾತಾಡ್ತೀರಲ್ಲ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವು. ಯಾಕೆ ಇಷ್ಟು ದಿವ್ಸಕ್ಕಂಟ ಈಗೇನೋ ನೀವು ಹೋಟ್ಲು ಮಡಿಗೆ ಎಷ್ಟು ತಿಂಗಳಾಗಿದ್ದದು? ಈಗ ಒಂದು 3 ತಿಂಗಳು 4 ತಿಂಗಳಾಗದೆ. ಆಚೆ ಮುಂಚೆಗೆ ಎಲ್ಲಕ್ಕೂ ಅದು ಕೊಡು ಇದು ಕೊಡು ಅಂದ್ಬಿಟ್ಟು ಅಣ್ಣನೇ ಇಸ್ಕೊಂಡೋಗಿ ಇಸ್ಕೊಂಡೋಗಿ ಬಾಡು ಬಳ್ಳೆ ಅಂತ ತತ್ತಿತ್ತಿಲ್ವಾ? ಓ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ಉಂಡೊಟ್ಟೆ ಮುಂದೆ ಮಡಿಕೊಂಡು ಇಲ್ದೋದೆಲ್ಲ ಮಾತಾಡ್ಬಾರ್ದು ಕಣದ್ಕೆ ಹಂಗೆ. ನೋಡು ಯಸದಿ, ಹಿಂಗೆಲ್ಲ ಮಾತಾಡಬೇಡ ನೀನು. ನಾನೇನು ನಿಮ್ಮ ಅವ್ವನ್ ತಾವು 1 ರೂಪಾಯಿ ಕೊಡಿ ಅಂತ ಕೈ ಚಾಚಿಲ್ಲ, ಇಲ್ಲ ಒಂದ್ ಜೊತೆ ವಾಲೆ ಜುಮ್ಕಿ ಮಾಡಿಸ್ಕೊಟ್ಟಿಲ್ಲ ಅವರು. ಇನ್ನೊಳೊಬ್ಳು ಸೊಸೆ ಅಂದ್ಬಿಟ್ಟು ದುಡ್ಡು ಬತ್ತು ಅಪ್ಪನ ಮನೆ ದುಡ್ಡು ಅಂತ ನಾನೇನು ಮಾಡಿಸ್ಕೊಂಡಿಲ್ಲ, ನಮ್ಗೆ ಬೇಕು ಹೋಗುವಿಲ್ಲ, ಸರಿಯಾ? ಏನಕ್ಕೆ ಹಿಂಗಂತ ಇದ್ದೀರಿ? 10 ಲಕ್ಷ ಇಸ್ಕೊಬಿಟ್ಟಿನಿ ಅಂದ್ಬಿಟ್ಟು ವರ್ಷಲ್ಲಿ ಮಾತಾಡ್ತಾ ಇದ್ದೀರಾ? ಇವತ್ತ ತಂದು ಬಿಸಾಕ್ತೀನಿ, ಏನು ಗತ್ ಕೆಟ್ ಕೂತಿದ್ದ ನಾನು? ಓ ಬಿಸಾಕಿಯೋ ಬುಟ್ಟಿಯೋ, ನಾನೇನ ಸುದ್ದಿ ಎತ್ನಿಲ್ಲ. ನಿಮ್ಮ ಅವ್ವಂತ ನೀನು ಇಸ್ಕೊಂಡಿದೀಯೇ, ಸರಿಯಾ? ನಾನೇನು ಕೊಟ್ಟಿಲ್ಲ ನಿನಗೆ, ನಾನು ಕೇಳಕ್ಕೆ ಸಾಲ ಕೊಟ್ಟಿದ್ದ ನಾನು ಕೊಡಿಲ್ಲ, ನಾನು ಕೊಟ್ಟಿರೋದು ಅನ್ನಕ್ಕೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು. ಅಲಕರೆ ಸದಿ, ನಿನ್ಗೆ ಯಾಕೆ ನಮ್ಮನೆ ಸುದ್ದಿ ಕಟ್ಕೊಂಡು ಏನು ನಿನಗೆ? ಬಂದೆ ತಾನೇ ಉಣ್ಕೊಂಡು ತಿನ್ಕೊಂಡು ನಮ್ಮದೇ ಹೋಗೋದು ಕಲಿ. ಅದು ಬಿಟ್ಟು ಈ ಬೇರೆ ಪುರಾಣ ಎಲ್ಲ ಯಾಕೆ ನಿನಗೆ ನಮ್ಮ ಮನೆ ವಿಷಯ? ಹಂಗಾರೆ ಹೊಡ್ದಾಕೋರು ಕೇಳ್ಬೇಡ್ದ, ಬಡ್ದಾಕೋರು ಕೇಳ್ಬೇಡ್ದ. ನಮ್ಮ ಅವ್ವನ್ಗೆ ಚಿತ್ರ ಹಿಂಸೆ ಕೊಟ್ರು ನಾನು ಕೇಳ್ಬೇಡ್ದು ಅಲ್ವಾ? ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀರಿ ಕಣಕ್ಕೆ ನೀವೇ. ಅಲಕನೆ ಸದಿ, ಏನಾಗಿದ್ದದು? ಏನು ಆಯ್ಕೊಂಡಿದ್ದದ, ಆಯ್ಕೊಂಡು ಕೂತಿದ್ದದ ಹೇಳು. ನಾವೇ ಮಾಡಷ್ಟೇನೋ ಮಾಡ್ತೇವಿ, ನಾವೇನು ಕೈ ಬಿಟ್ಟಿಲ್ಲ, ನಾವೇ ಕೈ ಬಿಡವ ಅಂತ ದುರ್ಬುದ್ಧಿ ನಾವು ಕಲ್ತು ಇಲ್ಲ ಬಿಡಿ. ನಾನು ತಪ್ಪಾಯ್ತು ಏನೋ ನಮ್ಮ ಹೊತ್ತಿಗೆ ನಮ್ಮ ಮಾತಿಗೆ ಬೆಲೆ ಕೊಡ್ತದೆ ಅಂದ್ಬಿಟ್ಟು ಮಾತಾಡಕ್ ಬಂದ್ನಲ್ಲ, ನನ್ನ ಎಕಡ ತಕೊಂಡು ನಾನೇ ಹೊಡ್ಕೋಬೇಕು, ನನಗೂ ಬುದ್ಧಿ ಇಲ್ಲ.
ಏನವ, ಏನು ಎಸದಿ ಇಲ್ಲಿ ಗಂಟು ಬಂದ್ಬಿಟ್ಟಿದ್ಯಲ್ಲ?
ಬಂದೆ ಕಣಪ್ಪ. ಅಲ್ಲ ಕಣಪ್ಪ, ಬುದ್ಧಿ ಇಲ್ವಾ ನಿನಗೆ? ಎಲ್ರು ಆಡ್ತಾರೆ ಅಂದ್ಬಿಟ್ಟು ಅವ್ವನ್ ಕುಟೆ ನೀನು ಹಿಂಗೆ ಆಡ್ತೀಯಲ್ಲ. ಆ ಅವ್ರಿಗಾರ ಬೇಡ ಕಣಪ್ಪ, ಬೇಕೇ ಬೇಕು, ಬೇಡ ಬೇಡ ಇದ್ರ ಇರ್ತಾಳೆ ಸತ್ರ ಸಾಯ್ತಾಳೆ ಅನ್ನೋ ಲೆಕ್ಕಾಚಾರದಲ್ಲ ಅವ್ರೆ. ನಿನ್ಗಾರ ಗುಲಾಮ ಜ್ಞಾನ ಇಲ್ವಾ ನಿನಗೆ?
ಏನು ಏನಾಗ ಮಾತಾಡ್ತಿದ್ದೀನಿ ನೀನು? ಏನಾಗ ಮಾತಾಡ್ತಿದ್ದೀನಿ? ಮಗಳು ಅಂತ ಗೌರವ ಕೊಡ್ತಿರತ್ಕ, ಓ ಮಕ್ಳಿಗೆ ಬೇಜಾರು ಮಾಡ್ಬಾರ್ದು ಅನ್ನೋದ್ಕ? ನಿನ್ ಕೆಲಸ ಎಷ್ಟು? ಅಪ್ಪನ ಮನೆಗೆ ಬಂದೆ ಉಣ್ಕೊಂಡೆ ತಿನ್ಕೊಂಡೆ ಹೋಗಿ ಕಡ್ದೋಗೋದು ಕಲಿಬೇಕು. ಇವೆಲ್ಲ ಯಾಕೆ ನಿನ್ನ ಮನೆ ವಿಷಯ? ಹಾಂ, ಏನು ಅರೆ ಬಂದಿದ್ದ ತಿನ್ಕೊ ತಿನ್ಕೊಂಡು ಆಳು ಮರಿ ಹಂಗವಳೆ, ಅವಳಿಗೇನು ಕಮ್ಮಿ ಆಗಿದ್ದದು?
ಹೋಗೋಗು, ನಿನ್ನಂಗೆ ಬುದ್ಧಿ ಕಲ್ತ್ರೆ ಮನೆ ಉದ್ಧಾರ ಆಯ್ತದೆ ಕಣ. ನಿನ್ಗೇನು ಕಣ್ಣು ಪೊರೆ ಬೆಳ್ಕೊಂಡಿದ್ದದ? ಆ ಅವನ್ನ ಪಾಪ ಯಾರು ಸರಿಯಾಗಿ ಮಾತಾಡ್ಸಕ್ಕಿಲ್ವಂತಲ್ಲ ಮನೇಲಿ, ಯಾರು ಹೇಳ್ದಂಗೆ ಕೇಳ್ದಂಗೆ ಎಲ್ಲಾನು ಮಾಡ್ಕೊಂಡಾರಂತಲ್ಲ.
ಯಾಕೆ ಮಾತಾಡ್ಸಾರು? ಯಾಕೆ ಮಾತಾಡ್ಸಾರು? ದುರಾಂಕಾರದ ಮುಂಡೆಗೆ ಬಂದಿರೋ ದುರಾಂಕಾರ ಏನು ಒಸಿ ಒಸಿ ಅನ್ಕೊಂಬಿಟ್ಟಿದ್ಯಾ? ಭಾಳ ದುರಾಂಕಾರ ಬಂದು ಸಾಯ್ತಾಳೆ. ಅವಳಿಗೇನು ಅರಿಯಾಗಿರೋದವ? ತಿನ್ಕೊ ಉಣ್ಕೊ ಚೆನ್ನಾಗಿ ಅವಳಲ್ಲ. ಆಗೆಲ್ಲವ ಕೊಡ್ತೀನಿ ಕೊಡ್ತೀನಿ, ನಾನು ದುಡ್ಡು ಕೊಡ್ತೀನಿ, ನಾನು ದುಡ್ಡು ಕೊಡ್ತೀನಿ ಅಂತ ಸಾಯ್ತಿದ್ಲು. ಈಗ 1 ರೂಪಾಯಿ ದುಡ್ಡು ಇಸ್ಕೊತಿಲ್ವಲ್ಲ? ಆಗಿರೋದು ಉಣ್ಕೊಂಡಿರೋ ಕಷ್ಟ ಅಂದ್ರೆ ನಾವೇನು ಮಾಡೋಕ್ಕದು? ಯಾರೇನು ಮಾಡೋರು? ಓಹೋ, ನಿಮ್ಮ ಅವ್ವನ ಮತ್ತೆ ಕಟ್ಕೊಂಡ್ ಬಂದಿದ್ದೀಯಾ? ಮನೆಗಳು ಹಾಳಾಯ್ತಾ, ಹುಷಾರು.
ಹಂಗಲ್ಲ ಕಣಪ್ಪ, ನೀನು ಒಳ್ಳೆ ಹೊಡ್ದಿ ಬಡ್ದಿ ಕಲಿಸ್ಬೇಕು ಅಂದ್ರೆ ಏನು ಅರ್ಥ?
ಅವು ಇಲ್ದವ್ರೆ ಗೊತ್ತಾಯ್ತದ ನಿನ್ನ ಬಾಳು ಹೆಂಗಾಯ್ತದೆ ಅನ್ಬಿಟ್ಟು.
ಅಯ್ಯೋ ಅಯ್ಯೋ, ಹೋಗವ, ಪರವಾಗಿಲ್ಲ. ಏನು ಅವಳು ಇದ್ದೇನು ಒಸಿಯಲ್ಲ, ಏನು ಒಸಿಯ ಒಸಿ ಮಾಡ್ತಾಯಿದ್ದಾಳ?
ಗೊತ್ತಾಯ್ತದೆ ಕಣಪ್ಪ, ಒಬ್ಬ ಮನ್ಸ ಇದ್ದಾಗಲ್ಲ ಹೋದಾಗ್ಲೇ ಗೊತ್ತಾಗೋದ್ರ ಬೆಲೆ ಏನು ಅಂತ.
ಹೋಗ ನೀನು, ನಿನ್ನ ಕೆಲಸ ಎಷ್ಟು ಬಂದಿದ್ದ ಕೆಲಸ ಆಯ್ತಾ? ಸುಮ್ಮನೆ ಊರಿಗೆ ಹೋಗೋದು ಕಲಿ ನೀನು.
ಅಯ್ಯೋ ಅಯ್ಯೋ, ಏನು ಇಲ್ದಾನೆ ಬಂದಿದ್ದ ನಿಂತಕ್ಕೆ ಬಂದು ಕೂತ್ಕೊಬಿಟ್ರೆ ನಿಮ್ತಾವು ಚಂದ ಅಲ್ಲ. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ ನೀನು. ಅಯ್, ಇಂಥ ಜನಗಳ ತಗೋತಿತ್ತಿಲ್ಲ ನೀನು. ನೀ ಅದಕ್ಕೆ ನನ್ಗೆ ಅವ್ವನಿಗೆ ಬೈತಿದ್ದೆ ನಾನು, ಈಗ ಗೊತ್ತಾಯ್ತು ಯಾರ್ಯಾರು ಹೇಗತೆ ಏನು ಅಂತ. ಏನೇ ಸದಿ ಏನು ಹೇಗತೆ ಹೇಗತೆ ಬಗ್ಗೆ ಎಲ್ಲ ಮಾತಾಡಬೇಡ ನೀನು. ಏನು ಆಲಕ್ಕನತ್ಗೆ ನಿಮ್ ಕುಟ್ ಮಾತಾಡ್ದ ನಾನು? ಏನ್ ಹಿಂಗ್ ನೀವು ಜಗಳಕ್ಕೆ ಬರ್ತಿರೋ ನೀವು? ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ನಾನು ಬಂದ್ರೆ ನನ್ನ ಎಕ್ಕಡ ತಕೊಂಡು ನಾನೇ ಹೊಡ್ಕೋಬೇಕು.
ಅಯ್ಯಯ್ಯೋ, ಈಗ ನಿನ್ನಿಂದ ಏನವ ಏನಿಲ್ಲಿ ಉದ್ಭವ ಆಯ್ತದ? ಬತ್ತಾ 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 ಊರ್ಗಿಂತ ಚಕಲ್ಕತ್ತಿದಿ ನೀನು. ಇವೆಲ್ಲ ಒಳ್ಳೇದೆಲ್ಲ ತಿಳ್ಕೊಬಿಡು. ಯಾವತ್ತೂ ದುರಾಂಕಾರ ಒಸಿ ಕಮ್ಮಿ ಮಾಡ್ಕೊಂಡ್ರಿ ಜೀವನ ತಿಳ್ಕೊ.
ಅಯ್ಯೋ ಅಪ್ಪ, ಸುಮ್ಮನೆ ಇರಪ್ಪ ನೀನು. ಎಲ್ಲಕ್ಕಿಂತ ಹೆಚ್ಚು ಕತೆ ನೀನು ಸರಿಯಾಗಿದ್ರೆ ಅವನ್ಗೆ ಬೆಲೆ ಸಿಗೋದು. ನಿನ್ನಿಂದನೇ ಅವನ್ಗೆ ಅರ್ಧ ಬೆಲೆ ಇಲ್ದಂಗೆ ಆಗಿರೋದು ಕಣ್ ಕೂತ್ಕೋ.
ಒಸಿಯಾ ಒಸಿ ಎಲ್ಲ ಕಣೋ, ನಿಮ್ಮ ಅವ್ವನ್ ಕರಿಯಾಗದೆ ತಿನ್ನಕ್ಕೆ ಉಣ್ಣಕ್ಕೆಲ್ಲವ ತಿನ್ಕೊ ಉಣ್ಕೊ ಚೆನ್ನಾಗಿ ಅವಳಲ್ಲ.
ಅಲ್ಲ, ನಮ್ಮ ಅವ್ವ ಮಾತ್ರ ಉಣ್ತಾವಳೆ, ನೀವೆಲ್ಲ ಹಸ್ಕೊಂಡಿದ್ದೀರಾ? ಆಹಾ, ಅವಳೆ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ ನೀನುವೇ.
ನೋಡು, ಸುಮ್ಮನೆ ನನಗೆ ವಾಪಸ್ ಬೇಡ ಯಸದಿ. ಈಗೇನು ಊರಿಗೆ ಹೋಯ್ತೀನಿ ಅಂದ್ರೆ ತಾನೆ ಹೋಗು ಊರಿಗೆ, ಅದೇ ನಿನ್ನ ಬಂಗ ನೀನು ನೋಡೋಗು. ಅವಳು ಮಾತು ಕಟ್ಕೊಂಡು ನೀನ್ಯಾಕೆ ಇಲ್ಲೆಲ್ಲ ನಿಷ್ಠುರಾದಿಯೇ? ಯಾವತ್ತಿದ್ರು ಅಪ್ಪನ ಮನೆಗೆ ಬರೋ ತಪ್ಪೋದದ?
ಅಯ್ಯೋ ಅಯ್ಯೋ, ಯಾಕಪ್ಪ ಯಾಕೆ ಏನು ಉಣ್ಕೊಳಕ್ಕೆ ಇಲ್ಲಿ ಬೇಡ. ಏನು ನನ್ನ ಗಂಡ ಏನು ಸಂಪಾದನೆ ಮಾಡಿಲ್ವಾ? ನನ್ನ ಗಂಡ ಮನೆ ಏನು ಇಲ್ವಾ? ಇಲ್ಲಿಗೆ ಬರ್ಬೇಕಾ ನಾನು? ಥೂ, ನಾನು ಎಡಗಾಲ್ ಯಾಕೆ ನಾನು ಮಾಡ್ಬೇಕಿಲ್ಲ ನಾನು, ತಿಳ್ಕೊಬಿಡು. ಸರಿಯಾಗಿದ್ರೆ ಸರಿ ಅಷ್ಟಯ್ಯ, ಸರಿ ಇಲ್ಲ ಅಂದ್ರೆ ನಾನು ಅತ್ತಾಗ ಮಕಾನು ಹಾಕಿ ನೋಡಕ್ಕಿಲ್ಲ, ತಿಳ್ಕೊಬಿಡು.
ಆಯ್ತು ಹೋಗವ ಹೋಗು. ನಿನ್ನಿಂದೇನು ಇಲ್ಲಿ ಉಳ್ದೋಗಿಲ್ಲ, ನಿನ್ನಿಂದೇನು ಇಲ್ಲೇನು ಉಳ್ದೋಗಿಲ್ಲ, ಹೋಗು.
ನಾನು ಹೇಳುದ್ನ ಉಳ್ದೋಗದೆ ಅಂತ ಒಂದಲ್ಲ ಒಂದ್ ದಿವಸ ಗೊತ್ತಾಯ್ತದೆ, ಗೊತ್ತಾದಾಗ ನಿನಗೆ ಅರ್ಥ ಆಯ್ತದೆ.
ನೋಡ್ ಮಗ, ಅಂತ ಪರಿಸ್ಥಿತಿ ಬಂದ್ರು ನಿನ್ನ ಮನೆ ಬರೋಕಿಲ್ಲ, ಸರಿಯಾ? ನಾನು ಸೊಸೆ ಅವಳೆ ನೋಡ್ಕೊತಾಳೆ.
ಅಯ್ಯೋ ಅಯ್ಯೋ, ನೋಡ್ತೀನಿ ಅಷ್ಟು ದಿವಸ ನೋಡ್ಕೊಂಡವ್ರು. ಏನೇ ಸೋದಿ, ಇದೇ ನಿಂಗಂತ ಇದೀ ನೀನು? ಅಲ್ಲ, ಇಲ್ಲಿ ಬಂದೋಳು ನೀನು ಎಲ್ಲಾರೇ ಒಳ್ಳೇದ್ ಬಯಸ್ಬಿಟ್ಟೋದಾರು, ಹಿಂಗೆಲ್ಲ ಮಾತಾಡೋರು ನೀನು. ನಾವು ನೋಡ್ಕೊಳ್ದಾರೆ ನೀನೇ ನೋಡ್ಕೊಂಡಿಯಾ? ನೀನ್ ನೋಡ್ಕೊಂಡಿಯಾ ಹೇಳು. ಅದಕ್ಕೆ ನಿಮ್ಗೂ ನಮಗೂ ಮಾತು ಸರಿ ಬತ್ತಿಲ್ಲ, ಮಾತಾಡ್ಬಿಡಿ ಸರಿಯಾ? ಅಯ್ಯೋ ಆಯ್ತು ಹೋಗವ, ದೊಡ್ಡ ಮನ್ಸ್ಕಿತಿ ಆಗಿದಿ ಹಾಗೆಲ್ಲವ ನಮ್ಮ ಮಾತ್ಗಳು ಹಿಡಿತಿತ್ತು, ಈಗ ಹಿಡಿಯಕ್ಕಿಲ್ಲ, ಬೇಡ ಬಿಡು. ಏನಂತ ನಿನ್ ಕುಟ್ ಮಾತಾಡಿ ಏನ್ ಬತ್ತಿತ್ತು ನನಗೆ? ಅದೇ ನಿಮ್ಗೆ ಏನಾರು ಉಪಯೋಗ ಬಂದ್ರೆ ಅಲ್ಲ ನೀವು ಮಾತಾಡೋದು. ಸುಮ್ಮನೆ ಹೋಗಿ ಸದಿ ನೀನು. ಹೋಯ್ತೀನಿ ಕುತ್ಕೊಳ್ರದ್ಕೆ ಹೋಗು ಹೋಗು ಅಂತೀರದಕ್ಕೆ ಹಂಗಾರೆ ನನಗೇನು ಅಧಿಕಾರ ಇಲ್ವಾ ಇಲ್ಲಿ ನಮ್ಮ ಅಪ್ಪನಟಿಲಿ?
ಯಸದಿ, ಹೋಯ್ತೀನಿ ಅಂದ್ರೆ ಬಸ್ ಬರ್ತದೆ, ಹೋಗು.
ಅಪ್ಪ ಹೋಯ್ತೀನಿ, ಸುಮ್ ಕೂತ್ಕೋ. ಏನು ಹೋಗದಾರೆ ಇಲ್ಲೇ ಬಂದು ಕುತ್ಕೊಂಡು ನಿಮ್ ತಾವು ಉಣ್ತಾ ಕುತ್ಕೊಬಿಟ್ರೆ ಅಷ್ಟೇ. ಎಕಡ ಎಕಡ ತೊಳ್ಸ್ಬಿಡ್ತಿದ್ದೀರಿ.
ಸುಮ್ನೆ ಬಾಯಿ ಮುಚ್ಕೊಂಡು ಹೋಗು ಅಂತ ಹೇಳ್ತಾರೆ ನಿನಗೆ.
ಹೋಯ್ತೀನಿರಪ್ಪ, ಹೋಯ್ತೀನಿ ಇರು. ಇವತ್ತಿಗೆ ನಮ್ಮ ಅಪ್ಪನ ಮನೆ ಋಣ ತೀರೋಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.